ಮಡಿಕೇರಿಯಲ್ಲೂ ವಕ್ಫ್ ವಿರುದ್ಧ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ಚೌಡೇಶ್ವರಿ ದೇವಾಲಯದಿಂದ ಬೃಹತ್ ಪ್ರೊಟೆಸ್ಟ್ ನಡೆಸಲಾಗ್ತಾ ಇದೆ. ಜಿಲ್ಲಾಧಿಕಾರಿ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ಸಾಗ್ತಾ ಇದೆ. ಪ್ರತಿಭಟನೆಯಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ.
ಇದನ್ನು ಹಿಂಪಡೆದುಕೊಳ್ತಾರೆ. ಇದನ್ನು ಶಾಸನ ನಮ್ಮ ರೈತರಿಗೆ ಕೊಡ್ತಾ ಇದೆ.
ಮಡಿಕೇರಿ ನಗರದ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಸಾಗಿದೆ.
ಇದು ಕರ್ನಾಟಕದ ಈ ಸರ್ಕಾರದ ಧೋರಣೆ.
ಸುಜಾ ಕುಶಾಲಪ್ಪ, ಅಪ್ಪಚ್ಚು ರಂಜನ್, ಕೆಜಿ ಬೋಪಯ್ಯ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ಇದನ್ನು ನಾವು ಖಂಡಿತ ವಿರೋಧ ಕೇವಲ ಬೇರೆ ಏನು ಉಪಚುನಾವಣೆ ಮತ್ತು ಬೇರೆ ರಾಜ್ಯಗಳ ಚುನಾವಣೆ ಇತ್ತು. ಇದರಲ್ಲಿ ಕಣ್ಣು
ಎಸ್, ಮಂಗಳೂರಲ್ಲೂ ಸಹ ವಕ್ಫ್ ದಬ್ಬಾಳಿಕೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಇನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲೂ ಸಹ ಬೃಹತ್ ಪ್ರತಿಭಟನೆ ಆಗ್ತಾ ಇದ್ದು, ಮಡಿಕೇರಿಯಲ್ಲೂ ಸಹ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ದಕ್ಷಿಣ ಕನ್ನಡದ ಟೌನ್ ಹಾಲ್ನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇನ್ನು ಮಡಿಕೇರಿಯಲ್ಲಿ ಚೌಡೇಶ್ವರಿ ದೇವಾಲಯದಿಂದ ಡಿಸಿ ಕಚೇರಿವರೆಗೂ ಸಹ ಪ್ರತಿಭಟನಾ ಮೆರವಣಿಗೆ ಸಾಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ, ವಕ್ಫ್ ವಿರುದ್ಧವಾಗಿ ಘೋಷಣೆಗಳನ್ನ ಕೂಗ್ತಾ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ರೈತರ ಜಮೀನನ್ನ ಕಬಳಿಸ್ತಾ ಇರುವಂತಹ ವಕ್ಫ್ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ ಬಿಜೆಪಿ ನಾಯಕರು. ಮಠ ಮಂದಿರಗಳು, ಸ್ಮಶಾನವನ್ನ ಸಹ ಬಿಡ್ತಾ ಇಲ್ಲ. ನೂರಾರು ವರ್ಷಗಳಿಂದ ಜಮೀನನ್ನ ಉಳುಮೆ ಮಾಡ್ಕೊಂಡು ಬಂದಿರುವಂತಹ ರೈತರ ಜಮೀನನ್ನ ಬಿಡ್ತಾ ಇಲ್ಲ. ಸಾವಿರಾರು ಎಕರೆ ನಮ್ದು ಅಂತ ವಕ್ಫ್ ಹೇಳ್ತಾ ಇದೆ. ಇದು ಯಾವ ನ್ಯಾಯ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು. ಬೆಂಗಳೂರು, ಮಂಗಳೂರು ಹಾಗೆ ಮಡಿಕೇರಿಯಲ್ಲಿ ಪ್ರತಿಭಟನೆ ಆಗ್ತಾ ಇದೆ.
ಇವತ್ತಿನ ವಕ್ಫ್ ಕಾಯ್ದೆಯ ಏನು ದುರುಪಯೋಗ ಕರ್ನಾಟಕದಲ್ಲಿ ಆಗ್ತಾ ಇದೆ. 1200ಕ್ಕೂ ಹೆಚ್ಚು ಎಕರೆ ಜಾಗವನ್ನು ರೈತರ ಭೂಮಿ ಇರ್ಬೋದು, ನಮ್ಮ ದೈವ ಮಠ ಮಂದಿರಗಳ ಭೂಮಿ ಇರ್ಬೋದು, ನಮ್ಮ ಶ್ರದ್ಧಾ ಕೇಂದ್ರಗಳ ಭೂಮಿ ಇರ್ಬೋದು, ಇದೆಲ್ಲನ್ನ ರಾತ್ರೋರಾತ್ರಿ ಪಹಣಿಯಲ್ಲಿ ವಕ್ಫ್ ಅನ್ನುವಂಥ ಹೆಸರನ್ನು ಅದಕ್ಕೆ ತೋರಿಸಿ ರೈತರ ಭೂಮಿಯನ್ನು, ನಮ್ಮೆಲ್ಲರ ಭೂಮಿಯನ್ನು ಕಸಿಕೊಳ್ಳುವಂಥ ಪ್ರಯತ್ನ ಕಾಂಗ್ರೆಸ್ನ ಸರ್ಕಾರ ಏನು ಮಾಡ್ತಾ ಇದೆ, ಅದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದು ಇಡೀ ನಮ್ಮ ಖಾಲಿ ಹಿಂದೂಗಳಿಗೆ ಮಾತ್ರ ಅಲ್ಲ, ಕ್ರೈಸ್ತ ಸಮಾಜದವ್ರು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಎಲ್ಲರಿಗೂ ಸಮಸ್ಯೆಯನ್ನು ಮಾಡಿಕೊಳ್ಳುವಂಥ ಒಂದು ಆ್ಯಕ್ಟ್ ಆಗಿದೆ. ಇವತ್ತೇನೋ ನಮ್ಮ ಮಠ ಮಂದಿರಗಳನ್ನು ಒಳಗೆ ಹಾಕ್ತಾ ಇದ್ದಾರೆ, ಅದನ್ನೆಲ್ಲ ಒಳಗೆ ಹಾಕಿದ ನಂತರ ಮತ್ತೆ ಚರ್ಚ್ಗಳನ್ನು ಸಹ ಒಳಗೆ ಹಾಕುವಂಥ ಕೆಲಸ ಇವರಿಂದ ಆಗ್ತದೆ. ಪಿತೂರಿ ಆಗಿದೆ, ಕಾಯ್ತಾ ಇದ್ದಾರೆ. ಕೇರಳದಲ್ಲಿ ಚರ್ಚಿನ ಆಸ್ತಿಯನ್ನು, ಚರ್ಚ್ಗಳನ್ನು ಈವಾಗಲೇ ವಕ್ಫಿನವರು ಕ್ಲೇಮ್ ಮಾಡಿ ಆಗಿದೆ. ದಿನ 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 ಹೋದಾಗೆ ಕರ್ನಾಟಕದಲ್ಲಿ ಬೇರೆ ಮಠ ಮಂದಿರಗಳು ಸಹ ಯಾವಾಗ ಇಸ್ಲಾಂ ಹುಟ್ಟಲಿಲ್ವೋ.
ಆ ಮೊಘಲರ ರಾಜರ ಕಾಲದ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಕಂಡ ಕಂಡ ಭೂಮಿಯನ್ನು ಕಬಳಿಸುವಂಥ ಒಂದು ವಾತಾವರಣ ಸೃಷ್ಟಿಯಾಗಿತ್ತು, ಅದೇ ರೀತಿಯ ಕಂಡ ಕಂಡ ಭೂಮಿಯನ್ನು ಕಬಳಿಸುವಂಥ ಒಂದು ವಿಶೇಷವಾದಂಥ ಕಾನೂನನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಒಂದು ಕಡೆಗಳಲ್ಲಿ ರೈತರ ಭೂಮಿಯನ್ನು ಕಬಳಿಸುವಂಥದ್ದು, ಒಂದು ಕಡೆಗಳಲ್ಲಿ ಮಠ ಮಂದಿರಗಳ ಭೂಮಿಯನ್ನು ಕಬಳಿಸುವಂಥದ್ದು, ಇದೆಲ್ಲವೂ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಇದು ನಮ್ಮ ಭೂಮಿ, ನಮ್ಮ ಹಕ್ಕಿದೆ, ನಮ್ಮ ಭೂಮಿಯನ್ನು ಏಕಾಏಕವಾಗಿ ನೀವು ಕಬಳಿಸುವಂಥದ್ದು ವಕ್ಫ್ ಮಾಡಲಿಕ್ಕೆ ಯಾವ ಅಧಿಕಾರವೂ ಇಲ್ಲ ಅಂತೇಳುವಂಥ ದೃಷ್ಟಿಯಲ್ಲಿ ಇವತ್ತು ಈ ಪ್ರತಿಭಟನೆ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ಕೊಳ್ತಾ ಇದೆ. ಮುಖ್ಯಮಂತ್ರಿಗಳು ಇದನ್ನು
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.